ಸ್ವಚ್ಛ ಭಾರತ ಜಿಲ್ಲೆಯಲ್ಲಿ ಮೊದಲ ಪೈಲಟ್ ಯೋಜನೆ ತಿಪ್ಪೆಗುಂಡಿಗಳು ಈಗ ಸುಂದರ ತಾಣಗಳು. ಗಂಗಾವತಿ ನಗರಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳ ಆಡಳಿತಾವಧಿ ಮುಗಿದ ಬಳಿಕ ಜಿಲ್ಲಾಧಿಕಾರಿ ಸುರೇಶ್ ಇಟ್ನಾಳ್ ನಗರಸಭೆಯ ಆಡಳಿತಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ನಗರದಲ್ಲಿ ಅಭಿವೃದ್ಧಿಗೆ ವೇಗ ಸಿಕ್ಕಿದೆ. ತ್ಯಾಜ್ಯ ವಿಲೇವಾರಿ, ನೈರ್ಮಲ್ಯ ನಿವಾರಣೆ, ಮುಖ್ಯವಾಗಿ ಸ್ವಚ್ಛ ಭಾರತದಂತಹ ಯೋಜನೆಗೆ ಚುರುಕು ಸಿಕ್ಕಿದೆ. ಪೌರಾಯುಕ್ತ ಆರ್ ವಿರೂಪಾಕ್ಷಮೂರ್ತಿ ನೈರ್ಮಲ್ಯ ವಿಭಾಗಕ್ಕೆ ಇತ್ತೀಚೆಗೆ ವರ್ಗಾವಣೆಯಾಗಿ ಬಂದಿರುವ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶರಣಪ್ಪ, ನೈರ್ಮಲ್ಯ ನಿರೀಕ್ಷಕರಾದ ಶೋಭಾ ನಾಗರಾಜ್ ನೇತೃತ್ವದಲ್ಲಿ ಸ್ವಚ್ಛ ಭಾರತ ಯೋಜನೆಗೆ ವಿಭಿನ್ನ ಸ್ವರೂಪ ನೀಡಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆದು ಜನ ತಿಪ್ಪೆಗುಂಡಿಗಳು ನಿರ್ಮಾಣವಾಗುತ್ತಿದ್ದು, ನಗರದ ಒಟ್ಟು ಹದಿನೆಂಟು ಸ್ಥಳಗಳನ್ನು ಗುರುತಿಸುವ ನಗರಸಭೆ ಇದಕ್ಕಾಗಿ ಒಂದು ವಿಶೇಷ ಯೋಜನೆ ಸಿದ್ಧಪಡಿಸಿ ಕೊಪ್ಪಳ ಜಿಲ್ಲೆಯಲ್ಲಿ ಮೊದಲ ಪೈಲಟ್ ಯೋಜನೆಯಾದ ಮಾದರಿ ಸ್ಥಳ ನಿರ್ಮಾಣಕ್ಕೆ ಮುಂದಾಗಿದೆ. ಸಾರ್ವಜನಿಕರಲ್ಲಿ ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸುವ ವಿಶೇಷ ಕಾರ್ಯಕ್ರಮ ರೂಪಿಸಿರುವ ನಗರಸಭೆಯ ಸಿಬ್ಬಂದಿ ಮನೆಗಳಿಗೆ ತೆರಳಿ ಕಸ ಸಂಗ್ರಹಿಸುವ ವಾಹನಗಳಿಗೆ ಜನ ನೀಡುವ ತ್ಯಾಜ್ಯವನ್ನೇ ಮರುಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಕಟ್ಟಡ ನಿರ್ಮಾಣದ ತ್ಯಾಜ್ಯ, ವಾಹನಗಳ ಟೈಯರ್, ತೆಂಗಿನ ಗಿಡದ ಕೊರಡು, ಮರಳು, ಸಿಮೆಂಟ್, ಬಣ್ಣ ಬಳಸಿಕೊಂಡು ಸುಂದರ ಕಲಾಕೃತಿಗಳನ್ನು ನಿರ್ಮಾಣ ಮಾಡುವ ಮೂಲಕ ಕಸ ಎಸೆಯುವ ಸ್ಥಳಗಳನ್ನು ಆಕರ್ಷಕ ತಾಣಗಳನ್ನಾಗಿ ನಗರಸಭೆಯ ಸಿಬ್ಬಂದಿ ರೂಪಿಸುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಆರ್ ವಿರೂಪಾಕ್ಷಮೂರ್ತಿ, ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಎಸೆಯುವುದು ಅಪರಾಧ. ಒಟ್ಟು ಹದಿನೆಂಟು ಪಾಯಿಂಟ್ಗಳಲ್ಲಿ ನಗರಗಳಲ್ಲಿ ಗುರುತಿಸಲಾಗಿದ್ದು, ಎಲ್ಲವನ್ನೂ ಉದ್ಯಾನದ ಮಾದರಿಯಲ್ಲಿ ಆಕರ್ಷಕ ಐಇಸಿ ಮಾದರಿ ತಾಣವನ್ನಾಗಿ ಮಾಡಲಾಗುತ್ತಿದೆ. ಮೊದಲ ಹಂತದಲ್ಲಿ ಎಪಿಎಂಸಿ ಮೊದಲ ಗೇಟ್, ವಿಆರ್ಎಲ್ ಕಚೇರಿ ಎದುರು ಬಾಲಕಿಯರ ಸರ್ಕಾರಿ ಕನ್ಯಾಶಾಲೆ, ವಾಲ್ಮೀಕಿ ವೃತ್ತ ಹಾಗೂ ಸರೋಜಮ್ಮ ಕಲ್ಯಾಣ ಮಂಟಪದ ಸ್ಥಳದಲ್ಲಿ ಈ ಮಾದರಿ ತಾಣಗಳನ್ನು ರೂಪಿಸಲಾಗುತ್ತಿದೆ ಎಂದರು. ಅಭಿವೃದ್ಧಿಪಡಿಸಿದ ತಾಣಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗುತ್ತಿದೆ. ಕಸ ಎಸೆಯುವವರನ್ನ ಸಿಸಿ ಕ್ಯಾಮೆರಾದ ಮೂಲಕ ಪತ್ತೆ ಹಚ್ಚಿ ದಂಡ ವಿಧಿಸಲಾಗುವುದು. ಎರಡನೇ ಬಾರಿ ಅದೇ ವ್ಯಕ್ತಿ ಕಸ ಎಸೆದರೆ ಅಂತವರ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದೆಂದರು.
ಗಂಗಾವತಿ ನಗರದಲ್ಲಿ ಮಾನ್ಯ ಸರ್ಕಾರದ ಒಂದು ಆದೇಶದಂತೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ನಾವು ಈ ಎಲ್ಲ I E C activities I E C activities ಅಂತ ನಾವು ಈ ಕಾರ್ಯಕ್ರಮವನ್ನು ಹಮ್ಕೊ ಹಮ್ಮಿಕೊಂಡಿದ್ದೀವಿ.
ಅಂದ್ರೆ
ಎಲ್ಲೆಲ್ಲಿ ಜಾಸ್ತಿ ಗಾರ್ಬೇಜ್ ಬೀಳುತ್ತೆ, ಕಸ ಬೀಳುತ್ತೆ, ರೋಡಿಗೆಲ್ಲ ಬಿಸಾಕ್ತಾರೆ, ಆ ಜನರಿಗೆ ಆ ಥರ ಮಾಡಬಾರ್ದು ಅಂತೇಳಿ ಪೆನಾಲ್ಟಿ ಹಾಕೋ ಒಂದು ಕಾರ್ಯಕ್ರಮ. ಆಮೇಲೆ ಎಲ್ಲಿ ಕಸ ಜಾಸ್ತಿ ಬೀಳುತ್ತೆ ಬ್ಲಾಕ್ ಪಾಯಿಂಟ್ಸ್ ಅಂತೇಳಿ ನಾವು ಗುರುತಿಸಿ ಅದನ್ನು ಸುಮಾರು ಒಂದು ಏಯ್ಟೀನ್ ಬ್ಲಾಕ್ ಪಾಯಿಂಟ್ಸ್ ನಾವು ಗುರುತು ಮಾಡಿದ್ದೀವಿ ಲೋಕ ಸಿಟಿಯಲ್ಲಿ. ಅದರಂತೆ ಈಗ ಆರನೇ ಒಂದು ಬ್ಲಾಕ್ ಸ್ಪಾಟ್ನ ನಾವು ಕ್ಲಿಯರ್ ಮಾಡ್ತಾ ಇದ್ದೀವಿ. ಇನ್ನು ಹನ್ನೆರಡು ಬ್ಲಾಕ್ ಸ್ಪಾಟ್ಸ್ ಇದ್ದಾವೆ. ಆ ಹನ್ನೆರಡು ಬ್ಲಾಕ್ ಸ್ಪಾಟ್ಸ್ ಡೈಲಿ ಗಾರ್ಬೇಜ್ ಆಗುತ್ತೆ. ಅದರಲ್ಲಿ ಎಲ್ಲ ಡೈಲಿ ಡೈಲಿ ನಾವು ಅದನ್ನು ರಿಮೂವಲ್ ರಿಮೂವ್ ಮಾಡ್ತೀವಿ. ಆದರೂ ಸಹ ಜನರಿಗೆ ಮೋಟಿವೇಟ್ ಮಾಡ್ತಾ ಇದೀವಿ, ತಂದು ಹಾಕ್ತಾ ಇದ್ದಾರೆ. ಅಲ್ಲೊಂದು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸುವ ಒಂದು ಕಾರ್ಯಕ್ರಮ ಕೂಡ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಯಾರೇ ತಂದು ಗಾರ್ಬೇಜ್ ಹಾಕಿದ್ರು ಕೂಡ ಒಂದು ಪೆನಾಲ್ಟಿ ಹಾಕಿ ಅವ್ರಿಗೆ ಒಂದು ಗಾರ್ಬೇಜ್ ಅಲ್ಲಿ ಹಾಕ್ಲಿದ್ದಂಗೆ ಒಂದು ಕ್ರಮವನ್ನು ನಾವು ಜರುಗಿಸ್ತೀವಿ. ಇದು ನಮ್ಮ ನಗರಸಭೆಯಿಂದ ಪ್ಯೂರ್ಲಿ ನಾವು ನಮ್ಮ ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್, ಹೆಲ್ತ್ ಸೆಕ್ಷನ್ ಅವರು, ಎನ್ವೈರ್ಮೆಂಟಲ್ ಇಂಜಿನಿಯರ್, ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ನಮ್ಮ ಕಮ್ಯುನಿಟಿ ಆರ್ಗನೈಸರ್ಸ್ ಏನಿದ್ದಾರೆ, ಮೊಬಿಲೈಸರ್ಸ್, ಅವರ ಒಂದು ಸಂಯುಕ್ತದಲ್ಲಿ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಸಿಟಿಯಲ್ಲಿ ಎಲ್ಲ ಸುಮಾರು ಹದಿನೆಂಟು ಬ್ಲಾಕ್ಸ್ ಪಾಯಿಂಟ್ಸ್ನ ನಾವು ಕ್ಲಿಯರ್ ಮಾಡೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸರಿ.
ಸುಮಾರು ನಾವು ಒಂದು ಏಳು ಕಡೆ ದಂಡ ಹಾಕಿದ್ದೀವಿ. ಎಲ್ಲೆಲ್ಲಿ ಅಂದರೆ ನಮ್ಮ ಚಂದ್ರಹಾಸ್ ಟಾಕೀಸ್ ಹತ್ರ ನಾವು ಹಾಕಿದ್ದೀವಿ, ಅದೇ ರೀತಿಯಾಗಿ ಜುಲೈ ನಗರದಲ್ಲಿ ಹಾಕಿದ್ದೀವಿ, ಎ ಪಿ ಎಮ್ ಸಿ ಹತ್ರ ಹಾಕಿದ್ದೀವಿ. ಈ ಥರ ಬೇರೆ ಬೇರೆ ಕಡೆ ಒಂದು ಏಳು ಕಡೆ ನಾವು ದಂಡವನ್ನು ನಾವು ಹಾಕಿದ್ದೀವಿ.
ದಂಡ.
ಯಾರು ಹಾಕ್ತಾರ ಇಮಿಡಿಯೇಟ್ ಆಗಿ ಐದುನೂರು ರೂಪಾಯಿ ದಂಡವನ್ನು ನಾವು ಅವ್ರಿಗೆ ಏನು ಇದು ಮಾಡ್ತಾ ಇದೀವಿ, ಫೈನ್ ಹಾಕ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಿ, ಮೊದಲು ಯಾವ ಥರ ಇತ್ತು ಗಂಗಾವತಿ ನಗರ, ಈಗ ಜನರಿಗೆ ಎಲ್ಲ ಅರಿವು ಮೂಡಿಸುವ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಸಮಸ್ತ ನಾಗರಿಕರಲ್ಲಿ ನಾಗರಿಕರಲ್ಲಿ ನಾನು ಒಂದೇ ಒಂದೇ ಒಂದು ಅವರಿಗೆ ಪ್ರಾರ್ಥನೆ, ಯಾವುದೇ ರೀತಿಯ ಈ ಥರ ನಮ್ಮ ಸುಂದರವಾದ ಒಂದು ನಗರ ಗಂಗಾವತಿ ಗ್ರೀನ್ ಸಿಟಿ ಅಂತೇಳಿ ನಾವು ಏನು ಮಾಡಕ್ಕೆ ಹೊರಟೀವಿ, ಅದಕ್ಕೆ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಅಂತೇಳಿ ನಾನು ಅವ್ರಿಗೆ ನಿವೇದನೆ ಮಾಡ್ತಾ ಇದ್ದೀನಿ.